ಬಿಜೆಪಿಯಲ್ಲಿ ಯಾವ ರೀತಿಯಾಗಿ ಕಿತ್ತಾಡ್ಕೊಂಡು ಯತ್ನಾಳ್ ಅವರು ಉಚ್ಚಾಟನೆ ಆಗುವ ಲೆವೆಲ್ಗೆ ಹೋಗಿದೆ, ಅಲ್ಲಿರುವಂತ ಬಣ ಬಡಿತಾಟಕ್ಕೆ ಈಗ ಬ್ರೇಕ್ ಹಾಕುವಂತ ಪ್ರಯತ್ನವನ್ನ ಮಾಡಲಾಗ್ತಾ ಇದೆ ಬಿಜೆಪಿ ಹೈಕಮಾಂಡ್ನಿಂದ ನೋಡ್ತಾ ಇದ್ವಿ. ಇನ್ನ ಕಾಂಗ್ರೆಸ್ನಲ್ಲಿ ಪ್ರಬುದ್ಧ ನಡೆಯನ್ನ ಅನುಸರಿಸ್ತಾ ಇರುವಂತದ್ದು, ರಾಜಕಾರಣದಲ್ಲಿ ಯಾವ ರೀತಿಯಾಗಿ ಹೆಜ್ಜೆಯನ್ನ ಇಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸಿದ್ದರಾಮಯ್ಯನವರ ಬಣ ಆಗ್ಲಿ, DK Shivakumar ಅವರ ಬಣ ಆಗ್ಲಿ, ಇಬ್ಬರು ಕೂಡ ತುಂಬಾ ಸಮರ್ಥವಾಗಿ ಹ್ಯಾಂಡಲ್ ಮಾಡ್ತಾ ಇರುವಂತದ್ದು. ಕಾಂಗ್ರೆಸ್ನಲ್ಲೂ ಕೂಡ ಅಷ್ಟೇ ಜೋರಾಗ್ತಾ ಇದೆ ಕುರ್ಚಿಯ ರಾಜಕೀಯ. ಆಪ್ತರನ್ನ ಮುಂದಿಟ್ಕೊಂಡು ಸಿಎಂ ರಾಜಕೀಯವನ್ನ ಮಾಡ್ತಾ ಇದ್ದಾರ, ದಾಳವನ್ನ ಉರುಳಿಸ್ತಾ ಇದ್ದಾರಾ ಅನ್ನುವಂಥ ಪ್ರಶ್ನೆ ಇದೆ. ಸಿದ್ದು ದಾಳವನ್ನ ಭೇದಿಸ್ಲಿಕ್ಕೆ ಡಿಕೆಶಿಯು ಕೂಡ ತಂತ್ರಗಾರಿಕೆಯನ್ನ ಮಾಡ್ತಾ ಇದ್ದಾರೆ. DK Shivakumar ಅವರು ಕೂಡ ಅಷ್ಟೇ ದೆಹಲಿಗೆ ಹೋಗ್ತಾ ಬರ್ತಾ, ಅಂದ್ರೆ ಸಾಕಷ್ಟು ಬಾರಿ ಹೋಗಿ ಬರ್ತಾನೆ ಇದ್ದಾರೆ. ತಮ್ಮ ದಾಳವನ್ನ ಹೈಕಮಾಂಡ್ ಮುಖಾಂತರ ಉರುಳಿಸ್ತಾ ಇದ್ದಾರೆ DK Shivakumar ಅವರು. ಈಗಾಗಲೇ ದೆಹಲಿಯಲ್ಲಿ DK Shivakumar ಒಂದು ಸುತ್ತಿನ ರಣತಂತ್ರವನ್ನ ಹೆಣೆದಿದ್ದಾಯ್ತು. ನಾಳೆ ಮತ್ತೆ ಹೋಗ್ತಾ ಇದ್ದಾರೆ. ನಾಳೆ ದೆಹಲಿಗೆ ಮುಖ್ಯಮಂತ್ರಿಗಳು ಹೋಗ್ತಾ ಇರುವಂತದ್ದು, ಅದು 3 ತಿಂಗಳ ಬಳಿಕ ಮುಖ್ಯಮಂತ್ರಿಗಳು ದೆಹಲಿಗೆ ಹೋಗ್ತಾ ಇದ್ದಾರೆ. ಏಪ್ರಿಲ್ 4ರವರೆಗೆ ಅಲ್ಲೇ ಠಿಕಾಣಿಯನ್ನ ಹೂಡಲಿದ್ದಾರೆ. ಅಂದ್ರೆ 3 ದಿನ ಇರ್ತಾರೆ ಅಲ್ಲಿ. ಕೆಪಿಸಿಸಿ ಸಾರಥ್ಯ ರೇಸ್ನಲ್ಲಿ Satish Jarkiholi ಅವರ ಹೆಸರು ಕೇಳಿ ಬರ್ತಾ ಇದೆ, ಈಶ್ವರ್ ಖಂಡ್ರೆ ಅವರ ಹೆಸರು ಕೂಡ ಕೇಳಿ ಬರ್ತಾ ಇರುವಂತದ್ದು. ಡಿಕೆಶಿ ಮನೆಗೆ ಬೆಳಗ್ಗೆಯಿಂದ ಸಚಿವರು ಪರೇಡ್ ಅನ್ನ ಮಾಡ್ತಾ ಇದ್ದಾರೆ. ಪ್ರಿಯಾಂಕ್ ಖರ್ಗೆ, ಮುನಿಯಪ್ಪ ಸೇರಿದಂತೆ ಪ್ರಮುಖರು ಭೇಟಿಯನ್ನ ಕೊಡ್ತಾ ಇರುವಂತದ್ದು. ಹಾಗೆ ಸಂಸದ ಸಾಗರ್ ಖಂಡ್ರೆ ಅವರು ಕೂಡ, ಈಶ್ವರ್ ಖಂಡ್ರೆ ಅವರ ಪುತ್ರ, ಅವರು ಕೂಡ ಡಿಕೆಶಿ ಜೊತೆ ಚರ್ಚೆಯನ್ನ ಮಾಡಿದ್ದಾರೆ. ಕುರ್ಚಿ ಕದನದಲ್ಲಿ ಗೆಲ್ಲೋದು ಸಿದ್ದುನಾ ಡಿಕೆಶಿನ? ಹಾಗಾದ್ರೆ ಯಾರಿಗೆ ಮಣೆ ಹಾಕ್ತಾರೆ ಕೇಂದ್ರದ ವರಿಷ್ಠರು? ಏಪ್ರಿಲ್ 2 ಅಥವಾ 3ನೇ ವಾರದಲ್ಲಿ ಸಂಪುಟ ಪುನರ್ರಚನೆ ಏನಾದ್ರೂ ಆಗುತ್ತಾ, ಅಥವಾ ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕೆ ಹೊಸಬ್ರು ಏನಾದ್ರೂ ಬರ್ತಾರಾ? Because ZP, TP, BBMP election ಆದ ಬಳಿಕ ಬದಲಾವಣೆ ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ಅದಕ್ಕೂ ಮುಂಚೆನೆ ಏನಾದ್ರೂ ಬದಲಾವಣೆ ಆಗ್ಬಿಡುತ್ತಾ? ಆ ಒಂದು ಒತ್ತಡ ತಂತ್ರವನ್ನ ಅನುಸರಿಸುವಂತ ನಿಟ್ಟಿನಲ್ಲೇ ಸಿದ್ದರಾಮಯ್ಯನವರು ದೆಹಲಿಗೆ ಹೋಗ್ತಾ ಇದ್ದಾರೆ. ಈ ಪ್ರಶ್ನೆಗಳಿದಾವೆ, ಇದ್ರ ಬಗ್ಗೆ ಮಾತನಾಡ್ತಾ ಹೋಗೋಣ. ಅದು ಇಲ್ಲಿ ಪ್ರಮುಖವಾಗಿ ರಾಜಕೀಯವನ್ನ ಡೈಲಿ ಫಾಲೋ ಅಪ್ ಮಾಡುವಂತ ನಮ್ಮಂಥವ್ರು ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿದಂಥ ಸಂದರ್ಭದಲ್ಲಿ ಕಾಂಗ್ರೆಸ್ನಲ್ಲಿ ಆಗ್ತಾ ಇರುವಂತ ಬೆಳವಣಿಗೆ ಇದಾವಲ್ಲ, ಸಿದ್ದರಾಮಯ್ಯನವರ ಬಣದವರು ಉಳಿಸ್ತಾ ಇರುವಂತ ದಾಳಗಳಾಗಿರ್ಬೋದು, DK Shivakumar ಅವರು ಪದೇ ಪದೇ ಹೈಕಮಾಂಡ್ ಹತ್ರ ಹೋಗ್ತಾ ಇರುವಂಥದ್ದು, ಒಟ್ಟಲ್ಲಿ ಒಂದು ಸ್ಪಷ್ಟವಾಗಿ ಕಾಣಿಸ್ತಾ ಇರುವಂಥದ್ದು ಮುಖ್ಯಮಂತ್ರಿ ಸ್ಥಾನನೋ ಅಥವಾ ಕೆಪಿಸಿಸಿ ಅಧ್ಯಕ್ಷ ಸ್ಥಾನನೋ ಯಾವುದಕ್ಕೋ ಒಂದಕ್ಕೆ ಮುಹೂರ್ತವನ್ನ ಇಟ್ಟಿದ್ದಾರೆ. ಹೈಕಮಾಂಡ್ ಈ ಒಂದು ನಿಟ್ಟಿನಲ್ಲಿ ಒಂದು ಬದಲಾವಣೆಗೆ ಚಿಂತನೆಯನ್ನ ನಡೆಸಿದೆ ಅನ್ನುವಂಥದ್ದು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ.
ಅಬ್ಸಲ್ಯೂಟ್ಲಿ ಪೃಥ್ವಿ, ಆ ಕಾರಣಕ್ಕೇ ಎರಡೂ ಬಣಗಳು ತುಂಬ ಸೂಕ್ಷ್ಮವಾಗಿ ಸಮತೋಲಿತವಾಗಿ ಆಟ ಆಡ್ತಾ ಇದ್ವು. ಅಲ್ಲಲ್ಲಿ ಅದರಲ್ಲೂ ಕೂಡ ಮೂಡ ಪ್ರಕರಣ ಬಂದ ನಂತರ ಒಂದು ಹಂತದಲ್ಲಿ DK Shivakumar ಅವರ ಕೈಯೇ ಮೇಲುಗಾಯತೇನೋ ಅನ್ನೋ ರೀತಿ ಕಾಣಿಸ್ತಾ ಇತ್ತು. ಆದರೆ ಯಾವಾಗ ಮೂಡ ಪ್ರಕರಣದಲ್ಲಿ ಕಾನೂನಿನ ಮುನ್ನಡೆ ಸಿಕ್ತಲ್ಲ ಅಥವಾ ಸಮಾಧಾನ ಸಿಕ್ತಲ್ಲ ಸಿದ್ದರಾಮಯ್ಯ, ಅದಕ್ಕೂ ಮುಂಚೆನೇ ಅವರ ಬಣದ ಹಲವಾರು ನಾಯಕರುಗಳು ಹತ್ತಾರು ರೀತಿಯ ಆಯಾಮಗಳಲ್ಲಿ ಹತ್ತಾರು ಲೆಕ್ಕಾಚಾರಗಳನ್ನು ಮುಂದಿಟ್ಕೊಂಡು ತಂತ್ರಗಾರಿಕೆಯನ್ನು ಹೆಣೆಯಕ್ಕೆ ಶುರು ಮಾಡಿದ್ರು ಮತ್ತು ಅದನ್ನು ಏನು ಸ್ಟಾರ್ಟ್ ಮಾಡಿ ಎಸ್ಕಲೇಟ್ ಕೂಡ ಮಾಡಿದರು. ಅದ್ರ ಮಧ್ಯ ಏನು ಅಷ್ಟೆಲ್ಲ ಸ್ಟ್ರೆಸ್ ಇದ್ದಂಥ ಸಂದರ್ಭದಲ್ಲೇ ಸಿದ್ದರಾಮಯ್ಯ ಜಾಣತನದಿಂದ ಸೈಲೆಂಟಾಗಿ ಆಟ ಆಡಿಸ್ತಾ ಇದ್ರು. ಇನ್ನು ಕಾನೂನಿನ ಏನು ಇಮ್ಯುನಿಟಿ ಕೂಡ ಸಿಕ್ಕಿರುವಂಥ ಸಂದರ್ಭದಲ್ಲಿ ಸಾಧ್ಯನೇ ಇಲ್ಲ. ಅವ್ರು ಇನ್ನೂ ತೀರ್ಪೇ ಬಂದಿರಲಿಲ್ಲ. ಆ ಸಂದರ್ಭದಲ್ಲೇ ಏನು ಖಾಸಗಿ ವಾಹಿನಿಗಳ ಸಂದರ್ಶನಗಳಲ್ಲಿ ಮಾತನಾಡ್ತಾ ಅವರ ಒಂದು ಪ್ರತಿಕ್ರಿಯೆ ಎಷ್ಟು ಸ್ಪಷ್ಟವಾಗಿತ್ತು ಅಂದರೆ, ಮುಂದಕ್ಕೂ ಕೂಡ ನನ್ನ ನಾಯಕನಾಗೆ ಉಳಿಬೇಕು, ನನ್ನ ನಾಯಕತ್ವ ಇರಬೇಕು ಅಂತ ಪಕ್ಷದ ಬೆಂಬಲಿಗರು, ಕಾರ್ಯಕರ್ತರು ಮತ್ತು ಅಪಾರ ಮತ ಬ್ಯಾಂಕ್ ಕೇಳ್ತಾ ಇದೆ ಅಂತ ಹೇಳೋ ಮೂಲಕ ಅವ್ರು ಏನು ಮೆಸೇಜನ್ನು ಕೊಡಬೇಕಾಗಿತ್ತು, ಯಾರು ಕೊಡಬೇಕಾಗಿತ್ತು ಅದನ್ನು ಕೊಟ್ಟಾಗಿತ್ತು.
ಹ್ಮ್
ಇನ್ನು ಈಗ ಕೇಳ್ತಾರ ತುಂಬ ಎಲ್ಲ ರೀತಿಯೂ ಕೂಡ ಫಾರ್ಮಿಡಬಲ್ಲಿ ಅವರಿಗೆ ಪೂರಕವಾಗಿದೆ ವಾತಾವರಣ ಇವತ್ತಿನ ಮಟ್ಟದಲ್ಲಿ.
ಹ್ಮ್ ಹ್ಮ್ ಹ್ಮ್
ಒಂದು ದೊಡ್ಡ ಮತ ಬ್ಯಾಂಕು, ಪ್ಯಾನ್ ಕರ್ನಾಟಕ ಇರುವಂಥ ಮತ ಬ್ಯಾಂಕು, ಆ ಮತ ಬ್ಯಾಂಕ್ನ ವಿವಿಧ ಸಮುದಾಯದ ನಾಯಕರುಗಳು ಎಲ್ಲರೂ ಕೂಡ ಇವರು ಬೆನ್ನಿಗಿದ್ದಾರೆ. ಅದಾದ ಮೇಲೆ ಮೂಡ ಪ್ರಕರಣ ಒಂದು ಸ್ವಲ್ಪ ಏನು ತಾಳ ಮೇಳ ಬದಲಿಸ್ತಾ ಇದೆ ಅಂದ ತಕ್ಷಣ ಎಲ್ಲರ ಪ್ರತಿಕ್ರಿಯೆಗಳು ಕೂಡ ಬದಲಾಯಿತು. ಅವ್ರಿಗೆ ಪಾಪ್ಯುಲಾರಿಟಿ ಏನ್ರಿ, ಅವರು ಇನ್ನೂ ಬೇಕು, ಅವ್ರು ಬೇಕೇ ಬೇಕು ಪಕ್ಷಕ್ಕೆ ಅಂತೆಲ್ಲ ಮಾತನಾಡೋಕೆ ಶುರು ಮಾಡಿದ್ರು. ಅದು ಅವರ ಸೇಫರ್ ಝೋನನ್ನು ಯಾವ ರೀತಿ ಮಾಡಬೇಕು ಅದನ್ನು ಎನ್ಶೂರ್ ಮಾಡ್ಕೊಳ್ತು.
ಎಸ್
ಆ ಪ್ರಕ್ರಿಯೆಯಲ್ಲಿ ಸಕ್ಸಸ್ ಆಗಿಬಿಟ್ರು. ಇನ್ನು ನೆಕ್ಸ್ಟ್ ಏನು, ನಮಗೆ ತೊಂದರೆ ಕೊಡ್ತಾ ಇರೋರು ಯಾರು ಪೊಲಿಟಿಕಲಿ, ನಮಗೆ ತೊಂದರೆ ಕೊಡ್ತಾ ಇರೋರು ಯಾರು? DK Shivakumar. DK Shivakumar ಅವರನ್ನು ಯಾವ ರೀತಿ ಭದ್ರ ಮಾಡಬೇಕು, ಯಾಕೆ ನಮ್ಮ ಸಭೆ ಸಮಾರಂಭಗಳಿಗೆ ಅವ್ರಿಗೆ ಅಡ್ಡಿ ಮಾಡಲಿಕ್ಕೆ ಅವಕಾಶ ಇದೆ, ಎಲ್ಲಿಂದ ಅಧಿಕಾರ ಇದೆ? Because of this KPCC ಅಲ್ವಾ?
ಹ್ಮ್ ಹ್ಮ್
ಇಲ್ಲಾಂದರೆ ಅವರು ಒಬ್ಬರು DCM, ನಮ್ಮ ಹತ್ರ ಏನು ಬರ್ತಾರೆ, ಅವರು ಒಬ್ಬರು ಏನು ಮಂತ್ರಿ ಇದ್ರು, 2-3 ಖಾತೆ ಇದ್ವು ಮಾಡ್ಕೊಂಡು ಹೋಗೋರು. ಅದಾದಮೇಲೆ ನೋಡೋಣ, ಫಸ್ಟಿಗ KPCCಯಿಂದ ಇಳಿಸ್ಬೇಕು. ಆ ಕಾರಣಕ್ಕೆ ಈಗ ಚಾಲು ಮಾಡಿದ್ರು ಅವರು. ಅದೀಗ ಎಲ್ಲೋ ಒಂದು ಕಡೆ ಲಾಜಿಕಲ್ ಎಂಡಿಗೆ ಬಂದು ನಿಂತಂತೆ ಕಾಣಿಸ್ತಾ ಇದೆ. ಅದರಲ್ಲೂ ಕೂಡ ಈ ಒಂದು ಹಗ್ಗ ಜಗ್ಗಾಟ, ಹನಿ ಟ್ರ್ಯಾಪ್ ಪ್ರಕರಣ ಯಾರು ಮಾಡಿದ್ರು ಬಿಟ್ಟರು. ಆದರೆ ಇದೆಲ್ಲವೂ ಕೂಡ ಇನ್ನು ಸ್ವಲ್ಪ ಉರಿಯೋ ಬೆಂಕಿಗೆ ತುಪ್ಪ ಸುರಿದಂಗಾಗಿದೆ. ದೆಹಲಿಯ ಯಾತ್ರೆ, ಬೇರೆ ಬೇರೆ ನಾಯಕರ ಯಾತ್ರೆ, ಬರೀ 3-4 ಜನ ಅಷ್ಟೇ ಅಲ್ಲ, ಮುನಿಯಪ್ಪ, ಪರಮೇಶ್ವರು ಮತ್ತು ಮಹದೇವಪ್ಪ ಇವ್ರುಗಳು ಅಂತ ಅಷ್ಟೇ ಅಲ್ಲ, ಏನು ಸತೀಶ್ ಜಾರಕಿಹೊಳಿ, ರಾಜಣ್ಣ ಅಂತಲ್ಲ, ಅವರ ಹೊರತಾಗಿ ಬೇರೆಯವರು ಅಖಾಡಕ್ಕಿಳಿದಿದ್ದಾರೆ, ಬೇರೆ ಬೇರೆ ನಾಯಕರುಗಳು ಹೋಗಿ ಬರ್ತಾ ಇದ್ದಾರೆ ದೆಹಲಿಗೆ.
ಎಸ್ ಹೌದು.
ಅವ್ರದ್ದೆಲ್ಲ ಅಭಿಪ್ರಾಯಗಳ ಸಂಗ್ರಹಣೆ ಆಗಿದೆ, ಹಿರಿಯ ಸಚಿವರುಗಳ ಅಭಿಪ್ರಾಯ ಸಂಗ್ರಹಣೆ ಆಗಿದೆ, ಹೈಕಮಾಂಡ್ಗೆ ಹತ್ರ ಇರುವಂತಹ ನಾಯಕರುಗಳ ಅಭಿಪ್ರಾಯ ಸಂಗ್ರಹಣೆ ಆಗಿದೆ. ಯಾತಕ್ಕೋಸ್ಕರ ಆಗ್ತಾ ಇದೆ? ಸೊ ಇವ್ರು ಏನು ಕ್ಲೈಮ್ ಮಾಡ್ಕೋತಿದ್ರು? ನೀವು ಹೇಳಿದ್ರಿ ಬಹುಶಃ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಆದಮೇಲೆ ಬದಲಾವಣೆ ಆಗಬಹುದು ಅಂತ ಮಾತು ಕೇಳಿ ಬರ್ತಾ ಇತ್ತು ಅಂತ. ಕೇಳಿ ಬರ್ತಾ ಇದ್ದಿದ್ದಕ್ಕಿಂತ ಹೆಚ್ಚಾಗಿ ಇವರು ತೂರಿ ಬಿಟ್ಟಿದ್ದಂಥ ಮಾತು ಅದು.
ಎಸ್ ಎಸ್
ಯಾರು? DK Shivakumar ಅಥವಾ DK Shivakumar ಬಣ ಅವರವರ ಒಂದು ಹಕ್ಕೊತ್ತಾಯವನ್ನು ಮಂಡನೆ ಮಾಡಿದರು.
ಹ್ಮ್ ಹ್ಮ್
ನನ್ನ ನೇತೃತ್ವದಲ್ಲಿ ಬಂದಿದೆ, ನನಗೆ CM ಹಾಕಾಗಲಿಲ್ಲ, ಏನೋ ನೀವು ಹೇಳಿದ್ರಿ ಅಂತ ನಾನು DCM ಹಾಕ್ಕೊಂಡಿದ್ದೀನಿ, ಸುಮ್ಮನಿದ್ದೀನಿ, ಇದಾದರೂ ಬೇಕು ನನಗೆ, ಅಟ್ಲೀಸ್ಟ್ ನಾನೊಂದು ಸ್ಟ್ಯಾಂಡರ್ಡ್ ಆಗಿ ನನ್ನ ಪೋರ್ಟ್ಫೋಲಿಯೋ ಮೇಂಟೈನ್ ಮಾಡ್ಕೊಂಡು ಹೋಗ್ತೀನಿ, ನನ್ನ ಪ್ರೊಫೈಲ್ನ ಇದು ಉಳಿಸಿ, ಅದರಲ್ಲೂ ಇದು ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಇದೆ, ಅದೆಲ್ಲ ಆದಮೇಲೆ ನೋಡೋಣ ಅನ್ನೋ ಥರ ಕೇಳಿಸ್ಕೊಳ್ಳಬೇಕಾಗಿತ್ತು. ಹೈಕಮಾಂಡ್ ಕೇಳಿಸ್ಕೊಂಡಿದೆ, ಆದರೆ ಮತ್ತೊಂದು ಕಡೆಯಿಂದ ಪ್ರೆಷರ್ ಬಿಲ್ಡ್ ಆಗಿದೆಯಲ್ಲ. ಸೊ ಸಮುದಾಯಗಳನ್ನು ಕಡೆಗಣನೆ ಮಾಡಬೇಡಿ, ನಮಗೂ ಎಲಿಜಿಬಿಲಿಟಿ ಇದೆ, ನಮಗೂ ಕ್ರೈಟೀರಿಯಾ ಇದೆ, ನಮಗೂ ಕೊಡಿ, ನಾವು ಎಷ್ಟು ದಿವಸ ಕಾಯಬೇಕು ಅನ್ನೋ ಥರ ಬಂದಿರೋದ್ರಿಂದ ಈಗ ಸತೀಶ್ ಜಾರಕಿಹೊಳಿ ಹೆಸರು ಪ್ರಬಲವಾಗಿ ಕೇಳಿ ಬರ್ತಾ ಇದೆ.
ಹ್ಮ್
ಮೀನ್ ಟೈಮ್ ಅವ್ರಿಗೆ ಕೊಟ್ಟರೆ DK Shivakumar ಬಿಡ್ತಾರಾ? ಸೊ ಆಬ್ವಿಯಸ್ಲಿ ಏನಾದರೂ ಸಂಧಾನ ಸೂತ್ರ ಇದೆಯಾ ಅಂದರೆ ಫಾಲೋಡ್ ಬೈ ಈಶ್ವರ್ ಖಂಡ್ರೆ ಅವರ ಹೆಸರು ಕೂಡ ಅಲ್ಲಿಂದ ತೇಲು ಬರ್ತಾ ಇದೆ. ಈಶ್ವರ್ ಖಂಡ್ರೆ ಅವರಿಗೆ ಏನು ಒಂದು ಪ್ಲಸ್ ಪಾಯಿಂಟು, ಲಿಂಗಾಯತ ಸಮುದಾಯ, ಆ ಸಮುದಾಯಕ್ಕೂ ಒಂದು ಪ್ರಾತಿನಿಧ್ಯ ಕೊಟ್ಟಂಗಾಗುತ್ತೆ. ಜೊತೆಗೆ ಖರ್ಗೆ ಅವರಿಗೆ ಚೆನ್ನಾಗಿದ್ದಾರೆ, ಆಪ್ತರು ಅನ್ನೋಕ್ಕಿಂತ ಹೆಚ್ಚಾಗಿ ಸ್ವಲ್ಪ ಎಲ್ಲರೂ ಒಪ್ಪುವಂಥ ನಾಯಕ.
ಖರ್ಗೆ ಅವರ ಆ ಭಾಗದವ್ರು ಬೇರೆ.
ಮತ್ತು
ಆಮೇಲೆ ಒನ್ ಪ್ಲಸ್ ಅಂದ್ರೆ ಕಲ್ಯಾಣ ಕರ್ನಾಟಕದ ಬದಲು ಇದ್ಬದ್ದಿ ಎಲ್ಲ MP ಸ್ಥಾನಗಳನ್ನು ಗೆಲ್ಸ್ಕೊಟ್ಬಿಟ್ರು ಜನ.
ಗೆಲ್ಸ್ಕೊಟ್ಟಿದ್ದಾರೆ. ಸೊ ಒಂದು ಸಮುದಾಯ, ಲಿಂಗಾಯತ ಸಮುದಾಯ, ಖರ್ಗೆ ಅವರ ಒಂದು ಕೃಪಾಶೀರ್ವಾದ, ಎಲ್ಲರೂ ಒಪ್ಪಲೇಬೇಕಾದಂತಹ ಒಂದು ನ್ಯೂಟ್ರಲ್ ಫೇಸು, ಅವರ ಅಗ್ರೆಷನ್ನು ಸ್ಟ್ರಾಟಜಿ ಅದೆಲ್ಲ ಕೊಟ್ಟ ಮೇಲೆ ಪರೀಕ್ಷೆಗೆ ಒಡ್ಡುವಂಥದ್ದು, ಒಪ್ಪಬೇಕಾದಂಥ ಫೇಸು ಉತ್ತರ ಕರ್ನಾಟಕ, ಕಲ್ಯಾಣ ಕರ್ನಾಟಕ. ಸೊ ಎಲ್ಲ ಕ್ರೈಟೀರಿಯಾಗಳಲ್ಲಿ ಖಂಡ್ರೆ ಅವರು ಕೂಡ ಫಿಟ್ ಆಗ್ತಾ ಇರೋದು. ಮತ್ತು
ಆಮೇಲೆ ಮಧು, ಅಲ್ಲಿ ಒಂದು ಪ್ಲಸ್ ಅಂತ ನೋಡೋದಾದ್ರೆ ಈಗ ಅಹಿಂದ ಆ ನಾಯಕತ್ವ ಇದ್ದಾರೆ, ಸಿದ್ದರಾಮಯ್ಯನವರು ಇದ್ದಾರೆ.
ಸಿದ್ದರಾಮಯ್ಯ ಇದ್ದಾರಲ್ಲಪ್ಪ, ಹೇಳ್ತಾರೆ
ನಿಮಗೆ ಒಕ್ಕಲಿಗ ಒಂದು ಪ್ರಬಲ ಸಮುದಾಯ, DK Shivakumar ಉಪಮುಖ್ಯಮಂತ್ರಿ ಆಗಿದ್ದಾರೆ, ಲಿಂಗಾಯತ ಸಮುದಾಯಕ್ಕೆ ಒಂದು ಕೊಡಿ, ಸರಿ ಆಗುತ್ತೆ.
ಇದ್ದಾರೆ. ಲಿಂಗಾಯತ ಕಲ್ಯಾಣ ಏನಾಗಿದೆ, 35 37 ಜನ, 37 ಜನ ಏನು ಮಾಡ್ಬೇಕು ನಾವು ಅಂತ MB Patil ಕೇಳಿದ್ರಲ್ಲ, ನಮ್ಮ ಸಭೆ ನಾವು ಸಭೆ ಮಾಡಿದ್ರೆ ನಮ್ಮ ಜಾತಿಯವ್ರು ಮಾಡಬಾರ್ದಂದ್ರಿ, ತಪ್ಪೇನು, ನಾವು ಇದೀವಿ ಎಲಿಜಿಬಿಲಿಟಿ CM ಅಲ್ಲಿ ಅಂತ ಕೇಳಿದ್ರಲ್ಲ.
ಕ್ಯಾಸ್ಟ್ ಪಾಲಿಟಿಕ್ಸ್. ಎಸ್, ಅಲ್ಲ, ಅವರು ಹೇಳಿದ್ದ ಪಾಯಿಂಟ್ ಅನ್ನ ಅಂದ್ರೆ ಸಿದ್ದರಾಮಯ್ಯನವರ ಬಣದ ದಾಳವನ್ನ ಅವ್ರಿಗೆ ತಿರುಗು ಮಂತ್ರ ಮಾಡ್ಬಿಟ್ರ ಅಂತ ಖಂಡ್ರೆ ಮುಖಾಂತರ.
ಎಕ್ಸಾಕ್ಟ್ಲಿ ನೋಡಿ, ನೀವು ಸೂಕ್ಷ್ಮವಾಗಿ ಅದನ್ನು ಪಿಕ್ ಮಾಡಿದ್ರೆ ಹೌದು, ಖಂಡ್ರೆ ಅವರ ಒಂದು ಹೆಸರನ್ನು ಮುನ್ನೆಲೆಗೆ ತರೋ ಮೂಲಕ ಲಿಂಗಾಯತರು ಮತ್ತೊಂದು ಅಥವಾ ಬೇರೆ ಸಮುದಾಯ ಒಟ್ಟಾರೆ DK Shivakumar ಇಳಿಸಬೇಕು ಅಂತ ಏನಿದೆ. ಆಮೇಲೆ ಖಂಡ್ರೆ ಅವರು ಇತ್ಲ ಕಡೆ ಯಾರ ಟೀಮೂ ಅಲ್ಲ, DK Shivakumar ಜೊತೆಗೇನು ತುಂಬ ರಬ್ ಮಾಡ್ಕೊಂಡಿಲ್ಲ, ಸಿದ್ದರಾಮಯ್ಯ ಅವ್ರ ಜೊತೆಗೂ ಚೆನ್ನಾಗಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಕಳೆದ ಲಿಂಗಾಯತ ಪ್ರತ್ಯೇಕ ಧರ್ಮದಲ್ಲಿ ಅವ್ರದ್ದೇ ಆದಂಥ ಸ್ಟ್ಯಾಂಡಲ್ಲಿ ಇದ್ದರು, MB Patil ಜೊತೆಗೆ ಹೋಗಿರಲಿಲ್ಲ ಅವರು.
ಹ್ಮ್ ಹ್ಮ್ ಹ್ಮ್
ಸೊ ಹೀಗಾಗಿ ಅವರು ಎಲ್ಲ ರೀತಿಯೂ ಫಿಟ್ ಆಗ್ತಾರೆ ಅನ್ನೋ ಕಾರಣಕ್ಕೆ ನೀವು ಹೇಳಿದಂತೆ ಅವರ ಒಂದು ಆಯಾಮ ಅಥವಾ ಅವರ ಒಂದು ಲೆಕ್ಕಾಚಾರ ತಂತ್ರಗಾರಿಕೆ ಏನಿತ್ತಲ್ಲ, DK Shivakumar ನಿಲ್ಲಿಸಿ ಮತ್ತೊಂದು ಮಗದೊಂದು ಕೂಗು ಅಂತ, ಅದಕ್ಕೆ ಇನ್ನೊಂದು ಒಟ್ಟು ಇವ್ರಿಗೇನಂದರೆ ಭಾಗಶಃ ನಾನು ಆಗ್ತೀನೋ ಬಿಡ್ತೀನೋ DK Shivakumar ಅವ್ರನ್ನ ಇಳಿಸೋಕ್ಕಾಗತ್ತೆ ಅನ್ನೋದು Satish Jarkiholi ಅವರು ಸೇರಿದಂತೆ ಸಿದ್ದರಾಮಯ್ಯ ಬಣದ ಹಲವಾರು ನಾಯಕರುಗಳಿಗೆ ರಾಜಕೀಯ ಸಮಾಧಾನ ಸಿಗುತ್ತೆ ಮತ್ತು ಮುಂದಿನ ತಂತ್ರಗಾರಿಕೆಗೆ, ಭವಿಷ್ಯದ ಲೆಕ್ಕಾಚಾರಗಳಿಗೆ ಒಂದು ಬ್ರೀತಿಂಗ್ ಸ್ಪೇಸ್ ಸಿಗುತ್ತೆ. ಯಾಕಂದರೆ ಇವ್ರಿಗಿರುವಂಥ dominant nature, aggressive nature, bulldozing nature ಏನಿದೆ ಅದನ್ನು ತಡ್ಕೊಳಕ್ಕಾಗ್ತಾ ಇಲ್ಲ. ಅದಕ್ಕೆ ಅವರು ಮುಂದಕ್ಕೆ ನಾನು RACನಲ್ಲಿ ಇದನ್ನು ರಿಸರ್ವೇಷನ್ನು, ನಾನು CM ಅಭ್ಯರ್ಥಿ ಎಲ್ಲ ಹೇಳಾಗಿದೆ, ಅಲ್ಲೂ ಫ್ಯೂಚರಲ್ಲಿ ಟೆನ್ಷನ್ ಇಟ್ಟಿದ್ದಾರೆ, ಬಟ್ ಪ್ರೆಸೆಂಟ್ ಒಂದು ಅಟೆಂಡ್ ಮಾಡಬೇಕಲ್ಲ, ಸೊ ಅದನ್ನು ಹ್ಯಾಂಡಲ್ ಮಾಡೋದಕ್ಕೆ ಮಾಡ್ತಾ ಇದ್ದಾರೆ. ಸೊ ಈಗ ಮತ್ತೆ ಇವ್ರೇನು ಕರ್ನಾಟಕ ಭವನ ಉದ್ಘಾಟನೆ, ಬೇರೆ ಬೇರೆ ಕಾರ್ಯಕ್ರಮ, CM DCM ಇಬ್ಬರು ಹೋಗ್ತಾ ಇದ್ದಾರೆ, ಅಲ್ಲಿಗೆ ನಿಲ್ಲಲ್ಲ, ಬೇರೆ ಬೇರೆ ಎಲ್ಲ ವಿಚಾರಗಳು ಬರ್ತವೆ. ಹನಿ ಟ್ರಾಪು, KPCC ಅಧ್ಯಕ್ಷಗಿರಿ ಸಭೆ, ದಲಿತ ನಾಯಕರುಗಳ ಸಮಾವೇಶ ಸಭೆ ಎಲ್ಲವೂ ಚರ್ಚೆಗೆ ಬರುತ್ತೆ. ಬಟ್ DK Shivakumar ಸುಲಭವಾಗಿ ಬಿಟ್ಕೊಡ್ತಾರಾ? ಅವ್ರು ನೆಕ್ಸ್ಟ್ ಏನು ಮಾಡ್ತಾರೆ, ಫಾರ್ಮಿಡಬಲ್ ಆಗಿ ಪೊಸಿಷನ್ ಮಾಡ್ಕೊಂಡ್ರೆ ಅಂತ ಸಿದ್ದರಾಮಯ್ಯ ಹೆಂಗೆ ಅದನ್ನು ಅಟೆಂಡ್ ಮಾಡ್ತಾರೆ, ಇದೆಲ್ಲವೂ ಕೂಡ ಕುತೂಹಲ ಸದ್ಯಕ್ಕೆ.
ಎಸ್. ಆಮೇಲೆ ಇನ್ನೊಂದು, ಕುರ್ಚಿಯಿಂದ ಅಂದ್ರೆ ಇಷ್ಟಿಷ್ಟು ವರ್ಷ ಅನ್ನುವಂಥದ್ದು ಅಧಿಕಾರದ ಹಂಚಿಕೆಯ ಸೂತ್ರ ಆಗಿದ್ದೇ ಆದ್ರೆ, ಅಕಸ್ಮಾತ್ ಆ ರೀತಿಯಾಗಿ ಒಪ್ಪಿಗೆ ಇದ್ದಂಥ ಟೈಮ್ನಲ್ಲಿ ಸಿದ್ದರಾಮಯ್ಯನವರೇ ನೋಡಿ ನೀವು ಹೇಳಿದಂಥ ಡೇಟ್ ಹತ್ರ ಬಂದಿದೆ, ನೀವು ಕೆಳಗಿಳಿಯಬೇಕು ಅಂತ ಬಂದ, ನನ್ಗೇನ್ CM ಕುರ್ಚಿ ಬೇಕು ಅಂತೇನಲ್ಲ, ನಾನು ಇಳಿಯೋದಕ್ಕೆ ರೆಡಿ ಇದ್ದೀನಿ, ಆದ್ರೆ ಇವರೆಲ್ಲ ಬೇಡ ಅಂತ ಹೇಳ್ತಾ ಇದ್ದಾರೆ.
ಪೃಥ್ವಿ,
ಅಕಸ್ಮಾತ್ ನಾನು ಇಳ್ದಿದ್ದೆ ಆದ್ರೆ ಇವ್ರು ಒಬ್ಬೊಬ್ರು ಒಂದೊಂದು ದಾರಿಯನ್ನ ನೋಡ್ಕೊಳ್ತಾರೆ, ಇದು ಪಕ್ಷಕ್ಕೆ ಹೊಡ್ತಾ ಅನ್ನುವಂಥ ದಾಳವನ್ನ ಸಿದ್ದರಾಮಯ್ಯನವರು ತಮ್ಮ ಬೆಂಬಲಿಗರ ಮುಖಾಂತರ ಇವ್ರನ್ನೆಲ್ಲರನ್ನೂ ಕೂಡ ಅಲ್ಲಿಗೆ ಕಳಿಸುವ ಮುಖಾಂತರ ದಾಳವನ್ನ ಉಳಿಸ್ತಾ ಇದ್ದಾರಾ ಅಂತ
ಸಾಧ್ಯತೆ ಮೇಲ್ನೋಟಕ್ಕೆ ಅದೇ ರೀತಿ ಕಾಣಿಸ್ತಾ ಇದೆ ಮತ್ತು ಅಂತಹ ಪರೋಕ್ಷವಾದ ಸಂದೇಶವೇ ನಿಚ್ಚಳವಾಗಿ ಕಾಣಿಸ್ತಾ ಇದೆ ಎಲ್ಲ ಬೆಳವಣಿಗೆಗಳು. ಈಗ ಸಿದ್ದರಾಮಯ್ಯ ಅವರು ನಮಗೆ ಬೇಕು ಅಂತ ಹೇಳುವಂಥ ನಾಯಕರುಗಳು ಸಿದ್ದರಾಮಯ್ಯ ಹೇಳಿದ ಮಾತನ್ನ ಸಾರಾಸಗಟಾಗಿ ಪಕ್ಷ ಹಾಳಾದ್ರೂ ಪರವಾಗಿಲ್ಲ ನಾವು ಹೋಗ್ಬಿಡ್ತೀವಿ, ಮಹಾದೇವಪ್ಪ ಅವತ್ತು ಎಷ್ಟು ಚೆನ್ನಾಗಿದೆ ಅಂದರೆ ನೀನು ಹತ್ತಂಗೆ ಮಾಡಿ ನಾನು ಚೂಟ್ದಂಗೆ ಮಾಡ್ತೀನಿ ಅನ್ನೋ ಹತ್ರ ಇವ್ರು ಹೋಗ್ತಾರೆ ದೆಹಲಿಗೆ, ಏನೋ ಬೆಳವಣಿಗೆ ಆಗ್ತಾ ಇದೆ, HDK ಅವ್ರನ್ನ ಮೀಟ್ ಮಾಡ್ತಾರೆ, ದೇವೇಗೌಡರನ್ನ ಮೀಟ್ ಮಾಡ್ತಾರೆ, ಏನಕ್ಕೆ ಮೀಟ್ ಮಾಡಿದ್ರು ಗೊತ್ತಿಲ್ಲ, ಬಂದು ಅವರು ಹೇಳಿಲ್ಲ ಸರಿಯಾಗಿ ಅದನ್ನು.
ಎಸ್, ಹೌದು. ಎಸ್.
ಮೀನ್ ಟೈಮ್ ಮಹಾದೇವಪ್ಪ ಅವ್ರದೇ ಬಣದಲ್ಲಿದ್ದವರು ಜೊತೆ ಕೂತು ನಾವು ಚಕ್ಲಿ ಕೋಡ್ಬಳೆ ತಿಂದ್ವಿ ಅಂತೆಲ್ಲ ಹೇಳ್ತಿದ್ರಲ್ಲಪ್ಪ ಮೀಟಿಂಗ್ಗಳ ಬಗ್ಗೆ ಕೇಳಿದಾಗ, ಆ ಥರ ಅಷ್ಟು ಆಪ್ತತೆ ಇರೋರು ಟ್ವೀಟ್ ಮಾಡ್ತಾರೆ, ಕ್ರಿಪ್ಟಿಕ್ ಆಗಿರುತ್ತೆ. ನೀವು ಬೇರೆಯವ್ರ ಅರಮನೆಗೆ ಹೋಗಿ ಗುಡಿಸಲಿಗೆ ಬೆಂಕಿ ಹಚ್ಚಬೇಡಿ ಅಂತ ಅಂಬೇಡ್ಕರ್ ಹೇಳಿದ್ದು ಉಲ್ಲೇಖವನ್ನು ಇಟ್ಕೊಂಡು ಮಾಡ್ತಾರೆ ಅಂದರೆ ಏನೋ ಆಗ್ತಾ ಇದೆ ಅನ್ನೋ ಥರ ಅವರೂ ಪೂರಕವಾಗಿ ತಾಳಮೇಳ, ಅಲ್ಲಿ ಆಗ್ತಾ ಇರೋ ನೃತ್ಯ ಗಾನಗಳಿಗೆ ಇವರು ತಾಳಮೇಳ ಕೊಡ್ತಂಗೆ.
ಯಾಕೆಂದ್ರೆ ನೀವು ಹೇಳ್ದಂಗೆ ಮಧು, ಇಲ್ಲಿ ಮೇನ್ಲಿ ಫಸ್ಟು ಈಗ DK Shivakumar ಅವರಿಗೆ ತುಂಬಾ ಡೆಡ್ ಆಪೋಸಿಟ್ ಇಲ್ಲ ಅಂತಲ್ಲ ದೇವೇಗೌಡರ ಫ್ಯಾಮಿಲಿ.
ಎಕ್ಸಾಕ್ಟ್ಲಿ,
ಆದ್ರೆ ಅದಕ್ಕಿಂತ ಮುಂಚೆ ಸಿದ್ದರಾಮಯ್ಯನವ್ರನ್ನ ಕಂಡ್ರೆ ಆಗ್ತಾ ಇರಲಿಲ್ಲ ಅವ್ರಿಗೆ.
ಹೌದು, ಹೆಂಗೆ ಹೋಗ್ಬಿಡ್ತಾರೆ?
ಈಗ Satish Jarkiholi ಅವರು ಸಿದ್ದರಾಮಯ್ಯನವ್ರ ಪರ್ಮಿಷನ್ ತಗೊಳ್ದಲ್ಲೇ ಹೋಗ್ಬಿಟ್ಟು ಭೇಟಿ ಆಗ್ಬಿಡ್ತಾರ ಅನ್ನುವಂಥ ಒಂದು ಪ್ರಶ್ನೆ ಇದೆ.
ಎಕ್ಸಾಕ್ಟ್ಲಿ, ವೆರಿ ವೆರಿ ಸಹಜವಾಗಿದೆ ನೀವು ಕೇಳಿದ ಪ್ರಶ್ನೆ. ಮತ್ತು ಯಾರಾದರೂ ಚಿಕ್ಕ ಮಕ್ಕಳಾದರೂ ಅರ್ಥ ಮಾಡ್ಕೊಬೋದು.
ಎಸ್.
ಆದರೆ ಇಲ್ಲಿ ಎಲ್ಲವೂ ಕೂಡ ಭಾಗ್ಯಗಳ ಸರದಾರ ಚೆನ್ನಾಗಿದೆ ಅವ್ರಿಗೆ ಈಗ ಒಂದು ರೀತಿ.
ಹ್ಮ್ ಹ್ಮ್ ಹ್ಮ್
ಸೊ ಕುರ್ಚಿ ಭಾಗ್ಯ ಏನೇನು ಕರುಣಿಸ್ಬೇಕಲ್ಲ, ಸೊ ಅಂಥದ್ದಕ್ಕೆ ಏನು ಬೇಕು ಅದು ಪೂರಕವಾಗಿ ಇದೆಲ್ಲ ನಡೀತಾ ಇದೆ. ಅವರು ಭದ್ರ ಮಾಡ್ಕೋತಾ ಇದ್ದಾರೆ, ಮಾಡ್ಕೊಂಡಿದ್ದಾರೆ, ಆಲ್ಮೋಸ್ಟ್ ಮಾಡ್ಕೊಂಡಿದ್ದೀನಿ ಅಂತಲೇ ಇದ್ದಾರೆ. ಸೊ ಅವರು ನಾನು ಇಳಿಯಲ್ಲ ಅಂದಮೇಲೆ ಹೈಕಮಾಂಡ್ ಸಿದ್ದರಾಮಯ್ಯ ಅವ್ರನ್ನ ಕಿತ್ತಾಕಿ ಏನು ದೊಡ್ಡ ರಿಸ್ಕ್ ತಗೊಳಕ್ಕಂತೂ ಸಾಧ್ಯ ಇಲ್ಲ, ಅಷ್ಟರ ಮಟ್ಟಿಗಂತೂ ಹೌದು.
ಎಸ್, ಹೌದು.
ಸೊ ಅವರೀಗ ಏನು ವ್ಯವಸ್ಥೆ ಮಾಡ್ಕೋಬೇಕು ತನಗೆ ಅದನ್ನು ಮಾಡ್ಕೋತಾ ಇದ್ದಾರೆ, ಮಾಡ್ಕೊಂಡಿದ್ದಾರೆ. ಈಗ ಉಳಿದಿರೋವಂಥದ್ದು ಅಥವಾ ಸ್ಯಾಂಡ್ವಿಚಲ್ಲಿರುವಂಥ DK ಶಿವಕುಮಾರೇ ಯಾವ ಕಡೆ ಹೊರಳುತ್ತಾರೆ ಅಂತ ನೋಡಬೇಕು.
ಇದು ಸೇಮ್ ಇಕ್ಕಟ್ಟಿನ ಪರಿಸ್ಥಿತಿ ಹೆಂಗಿದೆ ಅಂದ್ರೆ, ಈ ರಾಜಸ್ಥಾನದಲ್ಲಿ ಅಶೋಕ್ ಗೆಹ್ಲೋಟು, ಆ ಸಚಿನ್ ಪೈಲಟು, ಮಧ್ಯಪ್ರದೇಶದಲ್ಲಿ ಆಗಿದ್ದು ಆ ಕಮಲ್ನಾಥ್, ಜ್ಯೋತಿರಾದಿತ್ಯ ಸಿಂಧ್ಯಾ, ಈ ಭೂಪೇಶ್ ಬಘೇಲು ಛತ್ತೀಸ್ಗಢದಲ್ಲಿ ಸೇಮ್ ಪರಿಸ್ಥಿತಿ. ಈಗ ಹೈಕಮಾಂಡ್ ಏನ್ ಮಾಡೋದು, ಏನ್ ಡಿಸಿಷನ್ ತಗೊಂಡ್ರು ಪ್ರಾಬ್ಲಮ್ಮು. ನಾವು ತಗೊಳ್ದಲ್ಲೇ ಇದ್ರೆ ಬೆಸ್ಟು ಅನ್ನುವಂಥ ರೀತಿಯಲ್ಲಿ ಮತ್ತೊಮ್ಮೆ ಅದೇ ಒಂದು ಪರಿಸ್ಥಿತಿಗೆ ನಿರ್ಮಾಣ ಆಗ್ಬಿಡುತ್ತಾ ಅಂತ.
ಎಕ್ಸಾಕ್ಟ್ಲಿ, ಕೆಲವೊಂದ್ಸಲ ನಿರ್ಧಾರಗಳು ತಗೊಳ್ಳೋದು ಎಷ್ಟು ಇಂಪಾರ್ಟೆಂಟು, ಕೆಲವೊಂದ್ಸಲ ಸುಮ್ಮನೆ ಮುಂದಕ್ಕೆ ಹಾಕೋದು ಇಂಪಾರ್ಟೆಂಟು. ಏನು ಮಾಡಬೇಕು ಒಂದು ನಿರ್ಧಾರ ಆಗ್ಬಿಡುತ್ತೆ.
ನಿರ್ಧಾರ ತಗೊಳ್ದೆ ಹೋರೋದೇ ಒಂದು ನಿರ್ಧಾರ ಆಗ್ಬಿಡುತ್ತಾ ಅಂತ.
ಅಂಥದ್ದು ಪರಿಸ್ಥಿತಿ ಇವತ್ತು DK Shivakumar ಅವ್ರಿಗಿದೆ. ಅಲ್ಲಿ ಈಗ ಹೋದ್ರು ಹೊರಗಡೆ ಜ್ಯೋತಿರಾದಿತ್ಯ ಸಿಂಧ್ಯಾ ಹೋದ್ರು, ಅವರು ಫಿಕ್ಸ್ ಆದರು BJPಗೆ, ಅವ್ರ ಪ್ರೊಫೈಲ್ ಅವರು ಬಿಲ್ಡ್ ಮಾಡ್ಕೊಂಡ್ರು.
ಹ್ಮ್ ಹ್ಮ್ ಹ್ಮ್
ಬೇರೆ ಸಚಿನ್ ಪೈಲಟ್ ಅವ್ರಿಗೆ ಅಷ್ಟು ಈಸಿ ಆಗಲಿಲ್ಲ. ಈಗ ಅವರು ಸುಮ್ಮನೆ ಉಳ್ಕೊಂಡಿದ್ದಾರೆ ಅನಿವಾರ್ಯವಾಗಿ, ಹೋತು ಬಿಡ್ತು ಪಕ್ಷ, ಈಗೇನು ಮಾಡೋಕ್ಕಲ್ಲ, ಸುಮ್ಮನಿದ್ದಾರೆ ಮುಂದೆ ನಾನೇ ಅಂತ.
ಹ್ಮ್ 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 ಹೌದು.
ಇಲ್ಲಿ DK Shivakumar ಆಗಲಿ ಅಥವಾ Satish Jarkiholi ಆಗಲಿ ಯಾರೋ ಕ್ರಾಂತಿ ಮಾಡಿ ಹೋಗ್ಬಿಡಲ್ಲ BJPಗೆ.
ಹ್ಮ್ ಹೌದು.
ಇಬ್ಬರೂ ಹೈಕಮಾಂಡ್ಗೆ ಏನು ಆಟ ಆಡಿಸ್ಬೇಕು ಆಡಿಸ್ತಾ ಇದ್ದಾರೆ.
ಹ್ಮ್ ಹ್ಮ್
ಹೈಕಮಾಂಡ್ಗೂ ಗೊತ್ತು ರಾಜಸ್ಥಾನ ಪರಿಸ್ಥಿತಿ ಬೇರೆ, ಕರ್ನಾಟಕ ಪರಿಸ್ಥಿತಿ ಬೇರೆ ಅಂತ. ಮತ್ತು ಇವರಿಬ್ಬರು ಕೂಡ BJPಯ ಸೈದ್ಧಾಂತಿಕ ನಿಲುವುಗಳ ಚೌಕಟ್ಟಿನೊಳಗಡೆ ಹೋಗಿ ಕೂತ್ಕೊಂಡು ಆ ನಡುಮನೆಯಲ್ಲಿ ಎಲ್ಲ ವ್ಯವಸ್ಥಿತವಾಗಿ ಉಳ್ಕೊಬಿಡ್ತಾರೆ.
ಹ್ಮ್ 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 ಎಸ್, ಹೌದು.
ಅವ್ರು ದಡ್ರೇನ ಇಷ್ಟೆಲ್ಲ ಪ್ರೆಷರ್ ಇದ್ದಾಗ ಹೋಗ್ಬಿಡ್ಬೋದು, ಯಾವತ್ತು ಹೋಗಲ್ಲ. ಆದರೆ ಸಾಧ್ಯ ಆದಷ್ಟು ಬಾರ್ಗೇನಿಂಗ್ ಪವರ್ನ ಜಾಸ್ತಿ ಮಾಡ್ಕೊಳ್ಳೋಕ್ಕೆ, ಪರಿಸ್ಥಿತಿಯ ಲಾಭವನ್ನು ಪಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆದರೆ ಅದರ ಲಾಭ ಎಲ್ಲರಿಗಿಂತ ಹೆಚ್ಚಾಗಿ ಹೆಚ್ಚಿನ ಮಟ್ಟದಲ್ಲಿ ಕ್ರೆಡಿಟ್ ಆಗ್ತಾ ಇರುವಂಥದ್ದು ಸಿದ್ದರಾಮಯ್ಯ ಅವರ ಅಕೌಂಟಿಗೆ.
ಆಮೇಲೆ ಯಾವತ್ತೇ ಆಗಲಿ ಒಬ್ಬರು ಮುಖ್ಯಮಂತ್ರಿ ಆದಂಥವ್ರು, ನಮ್ಮ ರಾಜ್ಯದ ರಾಜಕಾರಣವನ್ನೇ ನೋಡ್ಕೊಂಬಂದಂಥ ಸಂದರ್ಭದಲ್ಲಿ, ಯಾರೇ ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಆ ಒಂದು ಪಕ್ಷದ ಅಧ್ಯಕ್ಷರು ಯಾರಿರ್ತಾರೆ ಅದು ನನ್ಕಿನ್ನ ಕೆಳಗೆ ಇರಬೇಕು, ಯಾವಾಗಲೂ ಈಕ್ವಲ್ ಆಗಿರಬಾರ್ದು ಪವರ್ ಶೇರಿಂಗ್ ಅನ್ನುವಂಥದ್ದು ಒಂದು ಮೈಂಡ್ ಸೆಟ್ ಇರುತ್ತೆ.
ಯಾ
ಇದುವರೆಗೂ ಎಲ್ಲರೂ ಕೂಡ ಅವ್ರಿಗೆ ಬೇಕಾದಂಥವ್ರನ್ನೇ ಅಧ್ಯಕ್ಷ ಸ್ಥಾನಕ್ಕೆ ಕೂರಿಸ್ಕೊಂಡ್ ಬಂದಿದ್ದಾರೆ.
ಯಾ
ಬಟ್ ಈ ಬಾರಿ ಮಾತ್ರ ಕಾಂಗ್ರೆಸ್ನಲ್ಲಿ ಅದೊಂದು ಮೇನ್ ಆಗಿ ಎರಡು ಈಕ್ವಲ್ಲೇ ಅನ್ನುವ ರೀತಿಯಲ್ಲಿ ಇರುವಂಥದ್ದೇ ಒಂದು ಸಿದ್ದರಾಮಯ್ಯನವರಿಗೆ ಕಣ್ಕುಗ್ತಾ ಇದೆಯಾ ಅಂತ.
ಎಕ್ಸಾಕ್ಟ್ಲಿ, ಅದೇ ರೀತಿ ಕಾರಣಕ್ಕೇ ಕಳೆದ ಸಲನೇ ಅವರು DK Shivakumar ಆಗ್ಬಿಡ್ತಿದ್ರು KPCC. ಹೆಂಗೆ ದಿನೇಶ್ ಗುಂಡೂರಾವ್ ಬಂದರು ಇದೇ ಕಾರಣಕ್ಕೆ. ಮತ್ತು ಕಾರ್ಯಾಧ್ಯಕ್ಷರುಗಳು ಹೆಂಗೆ ಮೂರು ಮೂರು ಜನ ಬಂದರು, ಮತ್ತು DCM 3 ಜನ ಕೂಗ್ ಹೆಂಗೆ ಬಂತು, ಹೆಚ್ಚುವರಿ DCM ಬೇಕು ಅಂತ ಹೆಂಗೆ ಬಂತು, ಇವೆಲ್ಲವೂ ಕೂಡ ಸಿದ್ದರಾಮಯ್ಯ ಅವರ ಸ್ಟ್ರಾಟಜಿನೇ. ಸೊ ಆದರೆ ಅಷ್ಟೇ ಪ್ರಮಾಣದಲ್ಲಿ ಅಷ್ಟೇ ಈಕ್ವಲ್ ಆಗಿ ಇವರು ಕೂಡ ಪ್ರೆಷರ್ ಬಿಲ್ಡ್ ಮಾಡಿದ್ದಾರೆ.
ಎಸ್.
ಹೇಗೆ SM Krishna ಅವರ ಅವಧಿಯಲ್ಲಿ ಉಪಮುಖ್ಯಮಂತ್ರಿ ಒಂದು ಸಂವಿಧಾನಿಕ ಅವಧಿ, ಅದಕ್ಕೇನು ಪವರ್ ಇಲ್ಲ, ಬಟ್ ಅದನ್ನು ರಾಜಕೀಯವಾಗಿ ಗ್ಲಾಮರಸ್ ಆಗಿ ಹೆಂಗೆ ಬಿಲ್ಡ್ ಮಾಡ್ಕೊಂಡ್ರಲ್ಲ, ಅದೇ ದಾರಿಯಲ್ಲಿ ಇವರು ಕೂಡ ಬಿಲ್ಡ್ ಮಾಡ್ಕೊಂಡ್ರು. ಭಾವಚಿತ್ರಗಳು, ಜಾಹೀರಾತುಗಳು, ಕಾರ್ಯಕ್ರಮಗಳು, ಸಭೆ ಸಮಾರಂಭಗಳು, ದೆಹಲಿಯ ಭೇಟಿಗಳು ಎಲ್ಲದರಲ್ಲೂ ಕೂಡ CM ಇದ್ದಲ್ಲಿ DCM ಕಾಯಂ ಅನ್ನೋ ರೀತಿ ಒಂದು ನಡಾವಳಿ ಮಾಡ್ಕೊಂಡ್ರು. ಒಂದು ಅಸಂವಿಧಾನಿಕ ಹುದ್ದೆಗೆ ಪಕ್ಷದೊಳಗಡೆ ಸಂವಿಧಾನದ ಚೌಕಟ್ಟೆ ತಮ್ಗೇನು ಬೇಕೆಲ್ಲ ಮಾಡ್ಕೊಂಡ್ರು. ಅಷ್ಟು ಪವರ್ಫುಲ್ ಆಗಿ ತೋರಿಸ್ಕೊಂಡ್ರು ಅವರು. ಕಡೆಗೆ ತಮಗೆ ಪ್ರತ್ಯೇಕ ಕಚೇರಿ CM ರೀತಿ ಮಾಡ್ಕೊಳ್ಳೋವರೆಗೂ ಕೂಡ ಹೋಗಿತ್ತು, ಆದರೆ ಅದು ಈಗ ಉಳಿತು. ಬಟ್ ಅಷ್ಟರ ಮಟ್ಟಿಗೆ ಇವ್ರು ಮಾಡ್ಕೊಂಡಿರೋದ್ರಿಂದ ಸಹಜವಾಗಿ ಅದು ಪಿಂಚ್ ಆಗ್ತಾನೆ ಇದೆ. Siddaramaiah DK Shivakumar ಥರ
ಸಿದ್ದರಾಮಯ್ಯನವರಿಗೆ ಪರಮೇಶ್ವರ್ ಹೋಸಲಿ KPCC ಅಧ್ಯಕ್ಷರಾದಾಗ ಅಂತ ಪೈಪೋಟಿನಲ್ಲ ಅವ್ರು ಇದಾರ ಇಲ್ವಾ ಅನ್ನಂಗಿದ್ರು.
ಅನ್ನೋಂಗಿತ್ತು. ಬಟ್ DK Shivakumar ಅವ್ರು ಹಂಗಿಲ್ಲ. ಸೊ ಆ ಕಾರಣಕ್ಕೇನೆ DK Shivakumar ಅವ್ರನ್ನ ಆದಷ್ಟು ಆ ಕಾರಣಕ್ಕೆ ಅವ್ರು ಕಳಿಸಲನು ಸಂಪುಟಕ್ಕೆ ಬರ್ಬೇಕಾದ್ರೆ ಏನೆಲ್ಲ ಸರ್ಕಸ್ ಮಾಡಿ ಬೈ ಎಲೆಕ್ಷನ್ ಗೆದ್ದು ಬರಬೇಕಾಯ್ತು, ಅದೆಲ್ಲ ಅವ್ರಿಗೂ ಗೊತ್ತಿದೆ, ಇವ್ರಿಗೂ ಗೊತ್ತಿದೆ. ಈಸಿ ಟಾರ್ಗೆಟ್ ಎಲ್ಲ ಇಬ್ಬರು ಪರಸ್ಪರ ಅಂತ ಗೊತ್ತಿದೆ. ಆದರೆ ಒಂದು ತೂಕ ಗುಲ್ಗಂಜಿ ಬೇರೆ ನಾಯಕರುಗಳ ಬೆಂಬಲ ಇರೋದ್ರಿಂದ, ಸಿದ್ದರಾಮಯ್ಯ ಅವ್ರಿಗೆ ಅಡ್ವಾಂಟೇಜ್ ಜಾಸ್ತಿ ಇರೋದ್ರಿಂದ ಸ್ವಲ್ಪ DKಶಿ ಆದಷ್ಟು ಪ್ರೆಷರಲ್ಲಿ ಮೂವ್ ಆಗ್ತಾ ಇದ್ದಾರೆ. ಇವರು ಪ್ರೆಷರ್ ಇದ್ದರೂ ಕೂಡ ಕೂಲಾಗಿ ಮೂವ್ ಆಗ್ತಾ ಇದ್ದಾರೆ.
ಬಟ್ ಅಟ್ಯಾಕ್ ಮಾಡಂಗಿಲ್ಲ ಅಂತ ಪರಿಸ್ಥಿತಿ. ಈಗ ಬೇರೆ ಯಾರಾದರೂ ಇದ್ದಿದ್ರೆ ನಾನೇನು ನನ್ನ ಹೈಕಮಾಂಡ್ ಪವರ್ ಎಷ್ಟು ಯೂಸ್ ಮಾಡ್ಬೋದಿತ್ತು ಅದು ಗೊತ್ತು ಅಂತ ಅನ್ಕೊ.
ಅಬ್ಸಲ್ಯೂಟ್ಲಿ ಪ್ರೆಷರ್
ಆಮೇಲೆ ಇನ್ನೊಂದು ಮೈನಸ್ ಏನಾಗ್ಬಿಟ್ಟಿದೆ ಅಂದ್ರೆ DK Shivakumar ಅವರಿಗೆ ಈಗ ಸಿದ್ದರಾಮಯ್ಯನವ್ರು ಏನು ಮಾಸ್ ಲೀಡರ್ ಇದ್ದಾರೆ, ಇನ್ ಯಾವ ಪಕ್ಷದಲ್ಲೂ ಈಗಿಲ್ಲ ಅಟ್ ಪ್ರೆಸೆಂಟ್ ಪ್ರಸ್ತುತ ಅಂತ ನಾವು ನೋಡೋದಾದ್ರೆ ಯಾರು ಇಲ್ಲ. ಯಡಿಯೂರಪ್ಪನವ್ರು ಇದ್ದಂಥ ಸಂದರ್ಭದಲ್ಲಿ ಅವರಿದ್ರು, ಈಗ ಅವ್ರು ಎಷ್ಟರ ಮಟ್ಟಿಗೆ ಪ್ರಸ್ತುತ?
ಬೇರೆ ಪರಿಸ್ಥಿತಿ. ಹೌದು,
ಈಗ HD Kumaraswamy ಅವರು ಈ ಭಾಗದಲ್ಲಿ ದಕ್ಷಿಣ ಕರ್ನಾಟಕ ಭಾಗದಲ್ಲಿ ಇದ್ರು, ಬಟ್ ಈ ಸಂದರ್ಭದಲ್ಲಿ ಎಷ್ಟರ ಮಟ್ಟಿಗೆ ಪ್ರಸ್ತುತ, ಅವರೇ ಇದಾರ ಇಲ್ವಾ ಅನ್ನುವಂಥ ಪರಿಸ್ಥಿತಿ ರಾಜ್ಯದಲ್ಲಿ ಇರುವಂತದ್ದು.
ಅನ್ಡೌಟೆಡ್ಲಿ ಅವರು ಅಸೆಟ್ ಆಗಿರೋದ್ರಿಂದನೇ ಸಿದ್ದರಾಮಯ್ಯ ಅವ್ರಿಗೆ ಅದ್ರ ಬಗ್ಗೆ ಅರಿವು ಮತ್ತು ವಿಶ್ವಾಸ ಎರಡೂ ಕೂಡ ಇರೋದ್ರಿಂದನೇ ಹೈಕಮಾಂಡ್ನ ತಮ್ಮ ತಾಳಕ್ಕೆ ಮಾತನಾಡದೆಯೂ ಕೂಡ ಯಾವ ರೀತಿ ಕುಣಿಸ್ಬೋದು ಆ ರೀತಿ ಕುಣಿಸ್ತಾ ಇದ್ದಾರೆ. ಅದು ಅವ್ರಿಗೂ ಗೊತ್ತಿದೆ, ದಿಲ್ಲಿಯಲ್ಲಿರೋರ್ಗೂ ಗೊತ್ತಿದೆ, ಪಕ್ಷದ ಪ್ರತಿಯೊಬ್ಬರಿಗೂ ಗೊತ್ತಿದೆ. ಆ ಕಾರಣಕ್ಕೆ ಬೇರೆಯವರು ಕೂಡ ಸುಮ್ಮನಿರೋದು ಮತ್ತು DK Shivakumar ಅವ್ರಿಗೂ ಕೂಡ ಅದರ ವಾಸ್ತವದ ಅರಿವು ಇರೋದು. ಆದರೆ DK Shivakumar ಏನು ಮಾಡೋಕ್ಕಾಗತ್ತೆ ಇವಾಗ ಈಸಿಯಾಗಿ ಹಂಗಂತ ಸರಿ ನಾನೇನು ಬೇಡ ಅಂತ ಬಿಟ್ಬಿಡೋಕ್ಕಾಗತ್ತಾ? ಆದರೂ ಅವರು ಅವ್ರ ನೇಚರ್ಗೆ ವಿರುದ್ಧವಾಗಿ ಅವರ ಅಗ್ರೆಷನ್ನು, ಬುಲ್ಡೋಸರು ಮತ್ತು ಬುಲ್ಡೋಸಿಂಗ್ ನೇಚರ್ ಎಲ್ಲವನ್ನ ಮೀರಿ ಎಷ್ಟು ಸಾಧ್ಯ ಅಷ್ಟು ತಾಳ್ಮೆಯಿಂದ ನಡ್ಕೊಂಡೇ ಬಂದರು. ಅಂಟಿಲ್ ಅನ್ಲೆಸ್ ಮೊನ್ನೆ ಆ ಕುಂಭದ ವಿವಾದಗಳು, ಸದ್ಗುರು ಆಶ್ರಮದ ವಿವಾದಗಳು ಆಗೋವರೆಗೂ ಕೂಡ, ದೇವರು, ದಿಂಡ್ರು, ಮಂಗಳೂರು ಮತ್ತೊಂದು ಹಿಂದುತ್ವ ಎಲ್ಲ ವಿವಾದಗಳು ಆಗೋವರೆಗೂ ಕೂಡ ತಡ್ಕೊಂಬಂದ್ರು. ಆ ಒಂದು ಅಸ್ತ್ರವೂ ಕೂಡ ಫೇಲ್ ಅಂತ ಗೊತ್ತಾದ್ಮೇಲೆ ಸುಮ್ಮನಿದ್ದಾರೆ, ಏನೂ ಮಾಡೋಕ್ಕಾಗಲ್ಲ ಅಂತ. ಆದರೆ ಈಗ ಅವರು ಅಟ್ಲೀಸ್ಟ್ KPCC ಅಧ್ಯಕ್ಷಗಿರಿಯನ್ನು ಉಳಿಸ್ಕೊಳ್ಳೇಬೇಕು ಅಂತ ಶಪಥ ಮಾಡಿರೋದ್ರಿಂದ ಆ ಶಪಥ ಸಂಕಲ್ಪಗಳಿಗೆ ಹೈಕಮಾಂಡ್ ಯಾವ ರೀತಿ ಪ್ರತಿಕ್ರಿಯೆಯನ್ನು ಕೊಡುತ್ತೆ ಅನ್ನುವಂಥದ್ದು ಕಾಂಗ್ರೆಸ್ ಆದಿಯಾಗಿ ಬಹುತೇಕ ರಾಜ್ಯ ರಾಜಕಾರಣದ ನಿರೀಕ್ಷೆ ಇರುವಂಥ ಎಲ್ಲರಿಗೂ ಇರುವಂಥ ಕುತೂಹಲ.
ಆಕ್ಚುಲಿ ನಾವು ನಮ್ಮ ರಾಜ್ಯದಲ್ಲಿ ಕಾಂಗ್ರೆಸ್ ಪಾರ್ಟಿಯಲ್ಲಿ ತುಂಬಾ ಮೆಚೂರ್ಡ್ ಪಾಲಿಟಿಕ್ಸ್ ಅನ್ನ ನೋಡ್ತಾ ಇದೀವಿ. ಇನ್ಫ್ಯಾಕ್ಟ್ ನಾವು ಬಿಜೆಪಿಲಿ ಏನಾಗ್ತಿದೆ ಅಂತ ನೋಡಿದ್ರೆ ಥೂ ಈ ರೀತಿಯಾಗೆಲ್ಲ ರಾಜಕಾರಣ ಮಾಡ್ತಾರ ಅನ್ಸುತ್ತೆ. ಆದ್ರೆ ಕಾಂಗ್ರೆಸ್ನಲ್ಲಿ ನೋಡ್ಬೇಕಾದ್ರೆ ಇದಪ್ಪ ರಾಜಕಾರಣದ ಚಕ್ಮೇಟು ಅಂದ್ರೆ ಈ ರೀತಿಯಾಗಿ ಅನ್ನುವಂಥದ್ದು ತೋರಿಸ್ತಾ ಇದ್ದಾರೆ. ಇಲ್ಲಿ ಸಿದ್ದರಾಮಯ್ಯನವ್ರಿಗೆ ಒಂದು ಪ್ಲಸ್ ಅಂದ್ರೆ ಈಗ ಪುನರ್ರಚನೆ ಆದಂತ ಸಂದರ್ಭದಲ್ಲಿ ಇನ್ನೊಂದು ವರ್ಷ ತಳ್ಳಬಹುದು ಅನ್ನುವಂಥ ಲೆಕ್ಕಾಚಾರದಲ್ಲಿ ಇದ್ದಾರಂತೆ. ಸೊ ಹೀಗಾಗಿ ಅಕ್ಟೋಬರ್ ನವೆಂಬರ್ ಅಲ್ಲಿ ಬಿಡುವಂತ ಸಾಧ್ಯತೆ ಅಂತ ಏನ್ ಹೇಳಲಾಗ್ತದೆ, ಅದ್ರ ಬದಲು ಪುನರ್ರಚನೆ ಮಾಡಿಸ್ಬಿಟ್ರೆ ಒಂದು ವರ್ಷಕ್ಕೆ ಯಾರನ್ನೂ ಮುಖ್ಯ ಅಂದ್ರೆ ಮಂತ್ರಿಗಳು ಯಾರಾಗ್ತಾರೆ ಅವರು ಕೂಡ ಅಷ್ಟೇ, ಇಷ್ಟು ಬೇಗ ಮಾಡ್ಬಿಟ್ರೆ ನಮ್ಮನ್ನು ಯಾಕೆ ಮಂತ್ರಿ ಮಾಡಬೇಕಾಗಿತ್ತು ಅಂತ ಪ್ರಶ್ನೆ ಕೇಳ್ತಾರೆ. ಅದಕ್ಕೆ ನಾವು ಬೇಗ ಪುನರ್ರಚನೆ ಮಾಡ್ಬಿಡೋಣ ಅನ್ನುವಂಥದ್ರ ಬಗ್ಗೆ ಲಾಬಿಯನ್ನ ಮಾಡ್ಲಿಕ್ಕೆ ಮುಂದಾಗ್ತಾ ಇದ್ದಾರೆ ಅಂತ.
ಅದು ಕೂಡ ಮೇನ್ ಅಜೆಂಡಾ ಈ ಸಲದ ದೆಹಲಿಯ ಭೇಟಿಯಲ್ಲಿ ಅದು ಕೂಡ ಇರ್ಬೋದು. ಯಾಕಂದರೆ ಅವರು ಎರಡು ಸಲ ಬಹಿರಂಗವಾಗಿ ಹೇಳಿದರು ಬೇರೆ ಬೇರೆ ಸಂದರ್ಭಗಳಲ್ಲಿ, ನಾಗೇಂದ್ರ ಅವ್ರನ್ನ ವಾಪಸ್ ತಗೊಳಕ್ಕಿದೆ, ನಾನು ತಗೋತೀನಿ ಅಂತೆಲ್ಲ. ಸೊ ಅವರು ಎಷ್ಟು ಸಾಧ್ಯ ಅಷ್ಟು ಪುನರಚನೆಗೆ ಅಥವಾ ಸಂಪುಟ ವಿಸ್ತರಣೆಗೆ ಮತ್ತೊಂದಕ್ಕೆ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ. ಸೊ ಅವರ ನೇತೃತ್ವದಲ್ಲೇ ಆದರೆ ನೀವು ಹೇಳ್ದಂಗೆ ಅದೊಂದು ಇಮ್ಯುನಿಟಿ ಸಿಗುತ್ತೆ ಒಂದು ಪೊಲಿಟಿಕಲಿ. ಸೊ ಹಂಗಾಗಿ ಅದೊಂದು ನರೇಟಿವ್ ಏನು ಬಿಲ್ಡ್ ಆಗಿತ್ತು, ಇವ್ರು ಇಳಿತಾರೆ, ಮತ್ತೊಂದು ಮಗದೊಂದು ಅಧಿಕಾರ ಹಂಚಿಕೆ 50-50 ಅಂತ, ಅದಕ್ಕೆಲ್ಲ ತಾತ್ಕಾಲಿಕ ವಿರಾಮ ಆದರೂ ಸಿಗುತ್ತೆ. ಆದರೆ ಅದಾಗಬಾರ್ದು. ಆಗೋದಿದ್ರೆ ಆಮೂಲಾಗ್ರವಾಗಿ ಬದಲಾವಣೆ ಆಗಲಿ, ಮೇಲಿಂದ ಏನು ತಳದಿಂದ ಬುಡದವರೆಗೂ ಅನ್ನೋ ಥರ ಲೆಕ್ಕ, ತಳದಿಂದ ಮೇಲಿನವರೆಗೂ ಅನ್ನೋ ಥರ ಲೆಕ್ಕಾಚಾರದಲ್ಲಿ DK Shivakumar ಬಣ ಇರೋದ್ರಿಂದ ಈ ಒಂದು ಸಂಪುಟಕ್ಕೆ ಕೈ ಹಾಕುವಂಥ ಏನು ಜೇನುಗೂಡಿಗೆ ಕೈ ಹಾಕುವಂಥ ಅವಕಾಶವನ್ನು ಹೈಕಮಾಂಡ್ ಕೊಡುತ್ತಾ, ಅಥವಾ KPCC ಅಧ್ಯಕ್ಷರಿಗೆ ಕೈ ಹಾಕುವಂಥ ಅದು ಒಂದು ಜೇನುಗೂಡು ಆಗಿರೋದ್ರಿಂದ ಅದಕ್ಕೆ ಕೈ ಹಾಕುವಂಥ ಅವಕಾಶವನ್ನು ಹೈಕಮಾಂಡ್ ಕೊಡುತ್ತಾ, 2-3 ಪ್ರಶ್ನೆಗಳಿಗೆ ಈ ಸಲದ ಒಂದು ಭೇಟಿ ಒಂದು ತಕ್ಕ ಮಟ್ಟಿಗೆ ಉತ್ತರವನ್ನು ಕೊಡಬಹುದು ಅವರ ಲೆವೆಲಲ್ಲಿ ಅಂತ ಅನ್ನಿಸ್ತಾ ಇದೆ.